Hello everyone, ನಾನು ಇವತ್ತಿನ ವಿಡಿಯೋದಲ್ಲಿ ಪ್ರೆಗ್ನೆನ್ಸಿ ಸಿಂಪ್ಟಮ್ಸ್, ಲಕ್ಷಣಗಳು, ಬಾಯ್ ಬೇಬಿ ಸಿಂಪ್ಟಮ್ಸ್ ಏನಂತ ತಿಳಿಸ್ಕೊಡ್ತಾ ಇದ್ದೀನಿ. ಪ್ರೆಗ್ನೆನ್ಸಿ ಟೈಮಲ್ಲಿ ಹೆಣ್ಮಕ್ಳಿಗೆ ಹೆಣ್ಣು ಪಾಪು ಆಗುತ್ತಾ ಇಲ್ವಾ ಗಂಡು ಪಾಪು ಆಗುತ್ತಾ ಅಂತ ತುಂಬ ಕ್ಯೂರಿಯಾಸಿಟಿ ಇರುತ್ತೆ. ಆ್ಯಂಡ್ ನಿಮಗೆ ಫಸ್ಟ್ ಬೇಬಿ ಗರ್ಲ್ ಆಗಿದ್ದರೆ ನೆಕ್ಸ್ಟ್ ಬೇಬಿ ಬಾಯ್ ಆಗಬೇಕನ್ನೋ ತುಂಬ ಆಸೆ ಕೂಡ ಇರುತ್ತೆ. ಹಾಗಾದರೆ ಗಂಡು ಪಾಪು ಆಗೋಕ್ಕೆ ಏನೆಲ್ಲ ಸಿಂಪ್ಟಮ್ಸ್, ಲಕ್ಷಣಗಳು ಇರುತ್ತೆ, ಇದರ ಬಗ್ಗೆ ಸ್ವಲ್ಪ ಲಿಸ್ಟ್ ಮಾಡಿದ್ದೀನಿ. ಇದು ನನ್ನ ಓನ್ ಸಿಂಪ್ಟಮ್ಸ್ ಪ್ರಕಾರ ನೋಡಿದರೆ ಅಷ್ಟು ಸಿಂಪ್ಟಮ್ಸು ನನ್ನಲ್ಲಿಯೂ ಸಹ ಇದು ಮ್ಯಾಚ್ ಆಗ್ತಿತ್ತು. ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡಿ ಈ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್, ಶೇರ್ ಮತ್ತು ಕಮೆಂಟ್ನ ಮಾಡೋದನ್ನ ಮರಿಬೇಡಿ. ಮುಂಚೆ ಹಳೆ ಕಾಲದವರು ನಮ್ಮ ಹೊಟ್ಟೆ ಶೇಪ್ ನೋಡಿನೇ ನಿನಗೆ ಇದೇ ಥರದ ಮಗು ಆಗುತ್ತೆ ಅಂತ ಹೇಳ್ತಿದ್ರು. ಬಟ್ ಅದು ಎಷ್ಟು ಮಟ್ಟಿಗೆ ನಿಜ ಅಂತ ಹೇಳಲಿಕ್ಕೆ ಆಗಲ್ಲ. ಫಸ್ಟ್ ಸಿಂಪ್ಟಮ್ ಬಂದು morning sickness, nausea, vomitings, heartburn, ಎದೆ ಉರಿ, ಉಳಿ ತೇಗ್ ಬರೋದು, ಇದೆಲ್ಲ ಬಾಯ್ ಬೇಬಿ ಲಕ್ಷಣಗಳಾಗಿರುತ್ತೆ. ಆ್ಯಂಡ್ ಇದು ಫಸ್ಟ್ 3 ಮಂತ್ಸ್ ಮಾತ್ರ ಇರುತ್ತೆ. ಫೋರ್ತ್ ಮಂತಿಂದ ಇದು ಕಂಟಿನ್ಯೂ ಆಗಲ್ಲ. ಆ್ಯಂಡ್ ಕೆಲವರಿಗೆ ಫೋರ್ತ್ ಮಂತ್ ಎಂಡ್ ಆಗೋವರೆಗೂ ಕೂಡ ಇದಿರುತ್ತೆ. ಆ್ಯಂಡ್ ನನಗೆ ಇದು ಅಪ್ ಟು 3 ಮಂತ್ಸ್ ಇತ್ತು. ಫೋರ್ತ್ ಮಂತ್ ಬಿದ್ದಿದ ತಕ್ಷಣ ಆಟೋಮೆಟಿಕ್ಕಾಗಿ ಇದೇ ಕಮ್ಮಿ ಆಗ್ತಾ ಬಂತು. Fetal heart rate beat per minute. Boy baby ಆದರೆ ಫೀಟಲ್ ಹಾರ್ಟ್ ರೇಟ್ ಬಂದ್ಬಿಟ್ಟು less than 140 beat per minute ಇರುತ್ತೆ. ಅದೇ ಗರ್ಲ್ ಬೇಬಿ ಆದರೆ more than 140 beat per minute ಇರುತ್ತೆ. ನನಗೆ ಸಿಂಪ್ಟಮ್ಸಲ್ಲಿ ಕೆಲ ಸ್ಕ್ಯಾನಿಂಗ್ ಹೋದಾಗೆಲ್ಲ ಇದು 140 ರೇಂಜ್ಗಿತ್ತು. ಸಮ್ಟೈಮ್ಸ್ 145, 150ಗೆ ರೀಚ್ ಆಗಿ ಮತ್ತೆ 140ಗೆ ಬರ್ತಿತ್ತು. ನೆಕ್ಸ್ಟ್ ಬಂದು ಲೀನಿಯಾ ನೈಗ್ರಾ. ಈ ಲೈನ್ ಏನಾದರೂ ನಿಮ್ಮ ಒಕ್ಕಳಿಂದ ಕೆಳಗಡೆಯಿಂದ ಮೇಲೆವರೆಗೂ ಪಾಸ್ ಆದರೆ ನಿಮಗೆ ಬಾಯ್ ಬೇಬಿ ಅಂತಾರೆ. ಇನ್ ಕೇಸ್ ನಿಮ್ಗೆ ಏನಾದರೂ ಒಕ್ಕಳಿಂದ ಬರೀ ಮೇಲಕ್ಕೆ ಮಾತ್ರ ಪಾಸ್ ಆದರೆ ಗರ್ಲ್ ಬೇಬಿ ಅಂತ ಹೇಳ್ತಾರೆ. ನಿಮ್ಮ ಹೊಟ್ಟೆ ಫುಲ್ ರೌಂಡ್ ಶೇಪ್ಡಲ್ಲಿದ್ದು ನೀವು ಕ್ಯಾರಿ ಮಾಡ್ತಾ ಇರೋ ಬೇಬಿ ಪ್ರೆಗ್ನೆನ್ಸಿಯಲ್ಲಿ ಫುಲ್ ರೌಂಡ್ ಹೊಟ್ಟೆ ಇದ್ದರೆ ಅದು ಬೇಬಿ ಗರ್ಲ್. ಇನ್ ಕೇಸ್ ನೀವೇನಾದರೂ ನಿಮ್ಮ ಹೊಟ್ಟೆ ಚಿಕ್ಕದಾಗಿ ಕಾಣ್ತಿದೆ, ಬರೀ ಮುಂದಕ್ಕೆ ಮಾತ್ರ ಕಾಣಿಸ್ತಿದೆ ಅಂದರೆ ಅದು ಬೇಬಿ ಬಾಯ್ ಆಗಿರುತ್ತೆ. ಪಿಕ್ ಏನು ನೋಡ್ತಾ ಇದ್ದೀರಾ, ನಾನು ಕ್ಯಾರಿ ಮಾಡ್ತಾ ಇದ್ದಿದ್ದು ಬೇಬಿ ಬಾಯ್ನ. ಮತ್ತೊಂದು ಲಕ್ಷಣ ಏನಂದರೆ, ನೀವೇನಾದರೂ ಗಂಡು ಮಗು ಹೊಟ್ಟೆನಲ್ಲಿದ್ದರೆ ನಿಮ್ಮ ಕತ್ತು ಸುತ್ತಲೂ ಕಪ್ಪು ಕಲೆ ಉಂಟಾಗುತ್ತೆ. ಆ್ಯಂಡ್ ನನಗೆ ಹೇಳಿದ ಪ್ರಕಾರ ಒಬ್ರು ಹೇಳಿದ್ರು, ನಿಂಗೆ ಏನಾದರೂ ಬಾಯ್ ಬೇಬಿ ಆಗಿದ್ದರೆ ನಿನ್ನ ಕತ್ತು ಸುತ್ತಲೂ ಬ್ಲ್ಯಾಕ್ ಆಗುತ್ತೆ ಮತ್ತು ನಿನ್ನ ಅಂಡರ್ ಆರ್ಮ್ಸ್ ಕೂಡ ಬ್ಲ್ಯಾಕ್ ಆಗುತ್ತೆ ಅಂತ ಹೇಳಿದ್ರು. ಆ ಒಂದು ಲಕ್ಷಣಗಳು ಕೂಡ ನನ್ನಲ್ಲಿ ಕಾಣಿಸ್ಕೊಂತು. ನನಗೆ ಸ್ಪೈಸಿ ಕ್ರೇವಿಂಗ್ಸ್ ಜಾಸ್ತಿ ಇತ್ತು ಮತ್ತು ಖಾರ ಜಾಸ್ತಿ ಕೇಳ್ತಿದ್ದೆ. ಒಂಥರ ಸಾಲ್ಟಿ ಫುಡ್ಸ್ ತುಂಬ ಇಷ್ಟ ಆಗ್ತಾಯಿತ್ತು. ಒಂದು ಸಿಂಪ್ಟಮ್ಸ್ ಏನಂದರೆ, ನೀವೇನಾದರೂ ಬಾಯ್ ಬೇಬಿ ಕ್ಯಾರಿ ಮಾಡ್ತಾಯಿದ್ರೆ ನಿಮಗೆ ಯಾವಾಗಲೂ ಟಯರ್ಡ್ ಅನಿಸುತ್ತೆ, ಸ್ಲೀಪಿ, ಜಾಸ್ತಿ ನಿದ್ದೆ ಮಾಡಬೇಕು ಅಂತ ಅನಿಸ್ತಿರುತ್ತೆ. ನೆಕ್ಸ್ಟ್ ಸಿಂಪ್ಟಮ್ ಬಂದ್ಬಿಟ್ಟು ವೆಯ್ಟ್ ಗೇನ್. ನಿಮ್ಮ ಹೊಟ್ಟೆ ಭಾಗದಲ್ಲಿ ಏನಾದರೂ ಫ್ಯಾಟ್ ಸ್ಟೋರ್ ಆಗಿದ್ದರೆ ಇದನ್ನ ಮೋಸ್ಟ್ ಪ್ರಾಬಬ್ಲಿ ಬೇಬಿ ಬಾಯ್ ಅಂತ ಹೇಳ್ತಾರೆ. ಸೊ ಫ್ರೆಂಡ್ಸ್, ನಾನೊಂದು ಹೇಳ್ತೀನಿ, ಈ ಎಲ್ಲ ಲಕ್ಷಣಗಳು ಎಲ್ಲರಿಗೂ ಇರಬೇಕಂತೇನಿಲ್ಲ. ಸ್ವಲ್ಪ ಜನಕ್ಕೆ ಈ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ, ಸ್ವಲ್ಪ ಜನಕ್ಕೆ ಇದು ಕಾಣಿಸ್ಕೊಳ್ಳೋದಿಲ್ಲ. ಮಾರ್ನಿಂಗ್ ಸಿಕ್ನೆಸ್ ಫುಲ್ ಮಂತ್ ಇರೋರ್ಗು ಗಂಡು ಪಾಪು ಆಗಿದೆ, ಇಲ್ಲ ಹೆಣ್ಣು ಪಾಪುನೂ ಆಗಿರ್ಬೋದು. ಇವೆಲ್ಲ ಜಸ್ಟ್ ಪ್ರೆಡಿಕ್ಷನ್ಸ್ ಮೇಲೆ ಹೇಳ್ತಾರೆ ಬಾಯ್ ಬೇಬಿ ಆಗುತ್ತೆ ಅಂತ. But most of the time ಈ ಪ್ರೆಡಿಕ್ಷನ್ಸ್ ರಾಂಗ್ ಆಗಿಲ್ಲ, ಬಾಯ್ ಬೇಬಿನೇ ಆಗಿದೆ. ಸೊ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ತುಂಬ ಇನ್ಫಾರ್ಮೇಟಿವ್ ಆಗಿತ್ತು ಅಂದ್ಕೊಳ್ತೀನಿ. Thanks for watching. Like, share, subscribe ಮಾಡೋದನ್ನು ಮರಿಬೇಡಿ. ಬಾಯ್.